ಇವಾಗ ನಾವು ಆರ್ಥಿಕತೆಗೆ ಸಂಬಂಧಿಸಿದಂತಹ ಚ ಸೂಚ್ಯಂಕಗಳ ಕುರಿತು ತಿಳಿಯೋಣ. ಅಂದರೆ ಒಂದು ಅರ್ಥವ್ಯವಸ್ಥೆಯಲ್ಲಿ, ಅಂದರೆ ಭಾರತೀಯ ಅರ್ಥವ್ಯವಸ್ಥೆಗೆ ಸಂಬಂಧಿಸಿದಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಮುಖ ಒಂದು ಆರ್ಥಿಕ ಸೂಚ್ಯಂಕಗಳ ಕುರಿತು ನಾವು ಈಗ ತಿಳಿಯೋಣ. ಇಲ್ಲಿ ನಾನು ಮೇನಾಗಿ ಹೆಡ್ಲೈನ್ ಹಾಕಿರ್ತಕ್ಕಂಥದ್ದು ನೋಡ್ಕೋಬೇಕು. ಸೂಚ್ಯಂಕವನ್ನು ಹೊರಡಿಸುವವರು ಮತ್ತು ಅದರಲ್ಲಿ ಭಾರತ ಸ್ಥಾನ ಎಷ್ಟು ಅಂತಕ್ಕಂಥದ್ದು ಮತ್ತು ಮಾನದಂಡಗಳು ಮತ್ತು ಮೊದಲ ನಾಲ್ಕು ದೇಶಗಳು. ಅಂದರೆ ಆ ಒಂದು ಸೂಚ್ಯಂಕದಲ್ಲಿ ಮೊದಲ ನಾಲ್ಕು ರಾಷ್ಟ್ರಗಳು ಹೊಂದಿರತಕ್ಕಂಥದ್ದು ನಾನು ನೋಡ್ತೀವಿ ನೋಡ್ತೀವಿ. ಅದರಲ್ಲಿ ಭಾರತ ಸ್ಥಾನ ಮತ್ತು ಅದಕ್ಕೆ ಕುರಿತಂತೆ ಮಾನದಂಡಗಳು ಮತ್ತು ಆ ಸೂಚ್ಯಂಕವನ್ನು ಹೊರಡಿಸುವವರು ಯಾರು ಅಂತಕ್ಕಂಥದ್ದು ಇವಾಗ ತಿಳಿಯೋಣ. ಇನ್ನು ಒಂದು ಮೊದಲ ಸೂಚ್ಯಂಕವನ್ನು ಬಂದುಬಿಟ್ಟು ಆ ಒಂದು ಮೊದಲ ಸೂಚ್ಯಂಕ ಯಾವುದಂತ ನೋಡಿದರೆ ಎಚ್ ಡಿ ಐ ಅಂತಕ್ಕಂಥದ್ದು. ಎಚ್ ಡಿ ಐ ಅಂತಂದರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತಕ್ಕಂಥದ್ದು, ಮಾನವ ಅಭಿವೃದ್ಧಿ ಸೂಚಿ. ಇದನ್ನು ಹೊರಡಿಸುವವರು ಇದನ್ನು ಹೊರಡಿಸುವವರು ನೋಡ್ತಾ ಹೋದರೆ ಯು ಎನ್ ಡಿ ಪಿ ಅಂತಕ್ಕಂಥವ್ರು ಹೊರಡಿಸುತ್ತಾರೆ. ಇದರಲ್ಲಿ ನಮ್ಮ ಭಾರತದ ಸ್ಥಾನ ನೂರ ಮೂವತ್ತ್ನಾಲ್ಕು ಅಂತಕ್ಕಂಥದ್ದು. ಎಷ್ಟು? ಭಾರತ ಸ್ಥಾನ ನೂರ ಮೂವತ್ತ್ನಾಲ್ಕನೇ ಸ್ಥಾನ. ಟೋಟಲ್ ಎಷ್ಟು ದೇಶಗಳಲ್ಲಿ ಅಂತಂದರೆ ನೂರ ತೊಂಬತ್ತ್ಮೂರು ರಾಷ್ಟ್ರಗಳಲ್ಲಿ ನಮ್ಮ ಒಂದು ಭಾರತ ಸ್ಥಾನ ನೂರ ಮೂವತ್ತ್ನಾಲ್ಕು ಆಗಿರ್ತಕ್ಕಂಥದ್ದು. ಮತ್ತು ನಮ್ಮ ಒಂದು ಭಾರತ ದೇಶದ ಅಂಕಗಳು ಎಷ್ಟಂತಂದರೆ zero point six four four ಅಂತಕ್ಕಂಥದ್ದು ಭಾರತದ ಎಚ್ ಡಿ ಐನ ಅಂಕಗಳು ಆಗಿರ್ತಕ್ಕಂಥದ್ದು ಕಂಡುಬರ್ತದೆ. ಇನ್ನು ಅದರಲ್ಲಿ ನಾವು ಎಚ್ ಡಿ ಐಗೆ ಸಂಬಂಧಿಸಿದಂತೆ ಅದರ ಒಂದು ಮಾನದಂಡಗಳು ಯಾವ್ಯಾವು ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥದ್ದು ನೋಡ್ತಾ ಹೋದರೆ ಆರೋಗ್ಯ, ಜೀವನ ಮಟ್ಟ, ಶಿಕ್ಷಣ. ಯಾವ್ಯಾವು? ಆರೋಗ್ಯ, ಜೀವನ ಮಟ್ಟ, ಶಿಕ್ಷಣ ಅಂತಕ್ಕಂಥದ್ದು ಎಚ್ ಡಿ ಐನ ಮಾನದಂಡಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಇನ್ನು ಎಚ್ ಡಿ ಐನಲ್ಲಿ ಮೊದಲ ಮೂರು ರಾಷ್ಟ್ರಗಳು ಅಂದರೆ ಮೊದಲ ಸ್ಥಾನ ಸ್ವಿಟ್ಜರ್ಲ್ಯಾಂಡ್, ಎರಡನೇ ಸ್ಥಾನ ನಾರ್ವೆ, ಮೂರನೇ ಸ್ಥಾನ ಬಂದಿರತಕ್ಕಂಥದ್ದು ಐಸ್ಲ್ಯಾಂಡ್. ಇದು ಎಚ್ ಡಿ ಐನಲ್ಲಿ ಮೊದಲ ಮೂರು ರಾಷ್ಟ್ರಗಳು, ಅದರಲ್ಲಿ ಭಾರತ ಸ್ಥಾನ ನೂರ ಮೂವತ್ತ್ನಾಲ್ಕು ಆಗಿರುವುದನ್ನು ಕಾಣಬಹುದಾಗಿದೆ. ಇನ್ನು ಮುಂದಿನ ಒಂದು ಸೂಚ್ಯಂಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಸೂಚ್ಯಂಕ ನೋಡ್ತಾ ಹೋದರೆ ಅದು ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್ ಅಂತಕ್ಕಂಥದ್ದು. ಅಂದರೆ ಮಾನವ ಬಂಡವಾಳ ಅಭಿವೃದ್ಧಿ ಸೂಚಿ, ಮಾನವ ಬಂಡವಾಳ ಸೂಚಿ ಅಂತಕ್ಕಂಥದ್ದು ಇದು ಕಂಡುಬರ್ತದೆ. ಇದರಲ್ಲಿ ನಾವು ಈ ಒಂದು ಮಾನವ ಬಂಡವಾಳ ಸೂಚ್ಯಂಕವನ್ನು ಬಿಡುಗಡೆ ಮಾಡುವವರು ವರ್ಲ್ಡ್ ಬ್ಯಾಂಕ್ ಗ್ರೂಪ್ ಅಂತಕ್ಕಂಥದ್ದು, ವಿಶ್ವ ಬ್ಯಾಂಕ್ಗಳ ಸಮೂಹ ಅಂತಕ್ಕಂಥದ್ದು ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸನ್ನು ಬಿಡುಗಡೆ ಮಾಡುವ ಒಂದು ಪ್ರಮುಖ ಸಂಸ್ಥೆಯಾಗಿರುವುದನ್ನು ಕಾಣಬಹುದಾಗಿದೆ. ಅದರಲ್ಲಿ ನಮ್ಮ ಒಂದು ಭಾರತ ನೂರ ಹದಿನಾಲ್ ಹದಿನಾರನೇ ಸ್ಥಾನ ಪಡೆದಿರುವುದನ್ನು ಕಾಣಬಹುದಾಗಿದೆ. ಅದರಲ್ಲಿ ಟೋಟಲ್ ನೂರ ಎಪ್ಪತ್ನಾಲ್ಕು ರಾಷ್ಟ್ರಗಳಲ್ಲಿ ಭಾರತದ ಸ್ಥಾನ ಎಷ್ಟು ಅಂತ ನೋಡ್ತಾ ಹೋದರೆ ನೂರ ಹದಿನಾರನೇ ಸ್ಥಾನ ಭಾರತದ್ದು ಆಗಿರೋದು. ಅದರಲ್ಲಿ ಭಾರತಕ್ಕೆ ಬಂದಂಥ ಒಂದು ಅಂಕಗಳು ನೋಡ್ತಾ ಹೋದರೆ ಜೀರೋ ಪಾಯಿಂಟ್ ನಾಲ್ಕು ಒಂಬತ್ತು ನಮ್ಮ ಒಂದು ಭಾರತ ದೇಶದ ಅಂಕ ಆಗಿರೋದನ್ನು ಕಾಣಬಹುದಾಗಿದೆ. ಇನ್ನು ಈ ಒಂದು ಮಾನವ ಬಂಡವಾಳ ಅಭಿವೃದ್ಧಿ ಸೂಚಿಯ ಮಾನದಂಡಗಳು ಶಿಶು ಮರಣ ದರ, ಶಿಕ್ಷಣ ಮತ್ತು ಆಹಾರ, ಪರಿಸರ ಅಂತಕ್ಕಂಥದ್ದು ಇವು ಮಾನವ ಬಂಡವಾಳ ಸೂಚಿಯ ಪ್ರಮುಖ ಒಂದು ಮಾನದಂಡಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಈ ಒಂದು ಮಾನವ ಬಂಡವಾಳ ಸೂಚ್ಯಂಕದಲ್ಲಿ ರಾಷ್ಟ್ರಗಳು ಅಂತಂದರೆ ಮೊದಲ ಮೂರು ರಾಷ್ಟ್ರಗಳು ಯಾವ್ಯಾವು ಅಂತ ನೋಡ್ತಾ ಹೋದರೆ ಸಿಂಗಾಪುರ್, ಹಾಂಗ್ಕಾಂಗ್ ಮತ್ತು ಜಪಾನ್ ಅಂತಕ್ಕಂಥದ್ದು ಮಾನವ ಬಂಡವಾಳ ಸೂಚಿಯಲ್ಲಿ ಪ್ರಥಮ ಮೂರು ರಾಷ್ಟ್ರಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಇನ್ನು ಮುಂದಿನ ಒಂದು ಹಂತ ಅದು ಯಾವುದಂತ ನೋಡ್ತಾ ಹೋದರೆ ಜಾಗತಿಕ ಹಸಿವು ಸೂಚ್ಯಂಕ ಅಂತಕ್ಕಂಥದ್ದು, ಅಂದರೆ ಗ್ಲೋಬಲ್ ಹಂಗರ್ ಇಂಡೆಕ್ಸ್. ಇವೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಮುಖ ಸೂಚ್ಯಂಕಗಳು ಆಗಿರುವುದನ್ನು ಕಾಣಬಹುದು. ಜಾಗತಿಕ ಹಸಿವು ಸೂಚ್ಯಂಕ, ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಅಂತಕ್ಕಂಥದ್ದು, ಇದರಲ್ಲಿ ಇದನ್ನು ಬಿಡುಗಡೆ ಮಾಡುವವರು ನೋಡ್ತಾ ಹೋದರೆ I F P R I ಅಂತಕ್ಕಂಥದ್ದು ಈ ಒಂದು ಸಂಸ್ಥೆ ಮತ್ತು ವೀಟ್ ಹಂಗರ್ ಆ್ಯಂಡ್ ಹೆಲ್ಪ್ ಅಂತಕ್ಕಂಥದ್ದು. ಈ I F D R I ಮತ್ತು ವೀಟ್ ಹಂಗರ್ ಮತ್ತು ಹೆಲ್ಪ್ ಅಂತಕ್ಕಂಥ ಸಂಸ್ಥೆಗಳು ಗ್ಲೋಬಲ್ ಹಂಗರ್ ಇಂಡೆಕ್ಸನ್ನು ಬಿಡುಗಡೆ ಮಾಡುವ ಪ್ರಮುಖ ಸಂಸ್ಥೆಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಅದರಲ್ಲಿ ನಮ್ಮ ಒಂದು ಭಾರತದ ಸ್ಥಾನ ನೋಡ್ತಾ ಹೋದರೆ ನೂರ ಐದನೇ ಸ್ಥಾನ ಭಾರತದ್ದು ಆಗಿರುವುದನ್ನು ಕಾಣಬಹುದಾಗಿದೆ. ಇನ್ನು ನೂರ ಇಪ್ಪತ್ತೇಳು ರಾಷ್ಟ್ರಗಳಲ್ಲಿ ನೂರ ಐದನೇ ಒಂದು ಸ್ಥಾನ ಪಡೆದಿರುವುದು ಭಾರತದ್ದಾಗಿದೆ. ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಯಾವ ಯಾವ ಮಾನದಂಡಗಳು ಉಂಟಾಗ್ತವೆ ಅಂತ ನೋಡ್ತಾ ಹೋದರೆ ಅದರಲ್ಲಿ ಅಪೌಷ್ಟಿಕತೆ, ಮಕ್ಕಳ ಕ್ಷೀಣತೆ, ಮಕ್ಕಳ ಕುಂಠಿತ ಬೆಳವಣಿಗೆ, ಮಕ್ಕಳ ಮರಣ ದರ ಅಂತಕ್ಕಂಥವು ಇವು ಕೂಡ ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಒಳಗೊಂಡಿರುವ ಮಾನದಂಡಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಇದು ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಮೊದಲ ಸ್ಥಾನ ಸೋಮಾಲಿಯಾ ಅಂತಕ್ಕಂಥ ದೇಶ, ಯೆಮನ್ ಮತ್ತು ಮುಂದಿನ ಒಂದು ದೇಶ ಚಾಡ್ ಅಂತಕ್ಕಂಥ ದೇಶ. ಚಾಡ್ ಇದು ಏನು ಚಾಡ್, ಸೋಮಾಲಿಯಾ, ಯೆಮನ್, ಚಾಡ್ ಅಂತಕ್ಕಂಥ ದೇಶಗಳು ಹಸಿವು ಸೂಚ್ಯಂಕದಲ್ಲಿ ಪ್ರಥಮ ಮೂರು ರಾಷ್ಟ್ರಗಳು ಆಗಿರುವುದನ್ನು ಕಾಣಬಹುದಾಗಿದೆ.
ಇನ್ನು ಇನ್ನು ಮುಂದಿನ ಸೂಚ್ಯಂಕ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಂತಕ್ಕಂಥದ್ದು. ಯಾವುದು? ಜಾಗತಿಕ ಸಂತೋಷ ಸೂಚ್ಯಂಕ. ಏನು? ಜಾಗತಿಕ ಸಂತೋಷ ಸೂಚ್ಯಂಕ ಅಂತಕ್ಕಂಥದ್ದು. ಇದನ್ನು ಬಿಡುಗಡೆ ಮಾಡುವವರು ಯು ಎನ್ ಒ, ವಿಶ್ವಸಂಸ್ಥೆ, ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಅಂತಕ್ಕಂಥದ್ದು. ಮತ್ತು ಸುಸ್ಥಿರ ಅಭಿವೃದ್ಧಿ ಪರಿಹಾರ ಜಾಲ ಅಂತಕ್ಕಂಥವು ಇವು ಬಿಡುಗಡೆ ಮಾಡ್ತದೆ. ಯಾವುದು? ವಿಶ್ವ ಸಂತೋಷ ಸೂಚ್ಯಂಕ ಅಂತಕ್ಕಂಥದ್ದು. ಅದರಲ್ಲಿ ನೂರ ನಲವತ್ತ್ಮೂರು ದೇಶಗಳಲ್ಲಿ ನಮ್ಮ ಒಂದು ಭಾರತ ಸ್ಥಾನ ನೂರ ಇಪ್ಪತ್ತಾರು ಆಗಿರುವುದನ್ನು ಕಾಣಬಹುದಾಗಿದೆ. ಯಾವುದರಲ್ಲಿ? ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಂತದ್ರಲ್ಲಿ. ಇದರಲ್ಲಿ ಇದು ಒಳಗೊಂಡಿರುವ ಮಾನದಂಡಗಳು ನೋಡ್ತಾ ಹೋದರೆ ತಲಾ ಆದಾಯ, ಪರ್ ಕ್ಯಾಪಿಟಲ್ ಇನ್ಕಮ್, ಹೆಲ್ತ್ ಆರೋಗ್ಯ, ಜೀವಿತಾವಧಿ ಅಂದರೆ ಒಬ್ಬ ವ್ಯಕ್ತಿ ಜೀವಿಸುವ ಒಂದು ಅವಧಿಯನ್ನು ಜೀವಿತಾವಧಿ ಅಂತ ಕರೆಯಬಹುದು. ಮತ್ತು ಅವರ ಒಂದು ಜೀವನದ ಕುರಿತಂತೆ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಕೂಡ ಇದು ಮಾನದಂಡದಲ್ಲಿ ಒಳಗೊಂಡಿರುವುದನ್ನು ಕಾಣಬಹುದಾಗಿದೆ. ಮತ್ತು ಔದಾರ್ಯತೆ ಕೂಡ ಇದು ಪ್ರಮುಖ ಒಂದು ಮಾನದಂಡಗಳು ಯಾವುದಂತಂದರೆ ಜಾಗತಿಕ ಸಂತೋಷ ಸೂಚ್ಯಂಕ ಅಂತಕ್ಕಂಥದ್ದು. ಇದರಲ್ಲಿ ಮೊದಲ ಒಂದು ರಾಷ್ಟ್ರಗಳು ಯಾವುದು? ಮೊದಲ ಮೊದಲ ಮೂರು ರಾಷ್ಟ್ರಗಳು ನೋಡ್ತಾ ಹೋದರೆ ಅವು ಯಾವುವು ಅಂತ ನೋಡೋಣ. ಫಿನ್ಲ್ಯಾಂಡ್, ಡೆನ್ಮಾರ್ಕ್, ಐಸ್ಲ್ಯಾಂಡ್ ಅಂತಕ್ಕಂಥವು ಇವು ಜಾಗತಿಕ ಸಂತೋಷ ಸೂಚ್ಯಂಕದಲ್ಲಿ ಮೊದಲ ಮೂರು ರಾಷ್ಟ್ರಗಳು ಆಗಿರುವುದನ್ನು ಕಾಣಬಹುದು. ಇನ್ನು ಮುಂದಿನ ಒಂದು ಸೂಚ್ಯಂಕ ಯಾವುದಂತಂದರೆ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ, ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಂತಕ್ಕಂಥದ್ದು. ಯಾವುದು? ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಂತಕ್ಕಂಥದ್ದು. ಇದು ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಸೂಚ್ಯಂಕ ಆಗಿರುವುದನ್ನು ಕಾಣಬಹುದು. ಇದರಲ್ಲಿ ಈ ಒಂದು ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಅಂತಕ್ಕಂಥದ್ದು ಬಿಡುಗಡೆ ಮಾಡುವ ಸಂಸ್ಥೆ ಅಂದರೆ ಜಾಗತಿಕ ಆರ್ಥಿಕ ವೇದಿಕೆ, ವರ್ಲ್ಡ್ ಎಕನಾಮಿಕ್ ಫೋರಮ್ ಅಂತಕ್ಕಂಥ ಒಂದು ಸಂಸ್ಥೆಗಳು ಈ ಒಂದು ಜಾಗತಿಕ ಲಿಂಗ ಅಂತರ ಸೂಚ್ಯಂಕವನ್ನು ಬಿಡುಗಡೆ ಮಾಡುವ ಪ್ರಮುಖ ಸಂಸ್ಥೆಯಾಗಿದೆ. ಇದರಲ್ಲಿ ನಮ್ಮ ಒಂದು ಭಾರತ ಸ್ಥಾನ ನೂರ ಇಪ್ಪತ್ತೊಂಬತ್ತು, ನೂರ ನಲವತ್ತಾರು ರಾಷ್ಟ್ರಗಳಲ್ಲಿ ಭಾರತದ ಸ್ಥಾನ ನೂರ ಮೂವತ್ತು ಇಪ್ಪತ್ತೊಂಬತ್ತನೇ ಸ್ಥಾನ ಆಗಿರುವುದನ್ನು ಕಾಣಬಹುದಾಗಿದೆ. ಇದರ ಒಂದು ಮಾನದಂಡಗಳು ಯಾವ್ಯಾವು ಅಂತಂದರೆ ಯಾವುದು? ಆರ್ಥಿಕ ಪಾಲ್ಗೊಳ್ಳಿಕೆ, ಅಂದರೆ ಆರ್ಥಿಕತೆಯಲ್ಲಿ ಎಷ್ಟು ಅವರು ಭಾಗವಹಿಸ್ತಾರೆ ಅಂತಕ್ಕಂಥದ್ದು ಕೂಡ ಇದರ ಒಂದು ಪ್ರಮುಖ ಮಾನದಂಡ. ಮತ್ತು ಪ್ರತಿ ವರ್ಷದ ಶೈಕ್ಷಣಿಕ ಸಾಧನೆಗಳು ಕೂಡ ಇದರ ಒಂದು ಪ್ರಮುಖ ಮಾನದಂಡ ಆಗಿರುವುದು. ಅಲ್ಲಿನ ಜನರ ಆರೋಗ್ಯ ಮಟ್ಟ ಮತ್ತು ಅಲ್ಲಿನ ರಾಜಕೀಯ ಸ್ಥಿರತೆ ಅಥವಾ ಸಬಲೀಕರಣ, ಅಂದರೆ ಅಲ್ಲಿನ ಒಂದು ರಾಜಕೀಯ ಸ್ಥಿತಿ ಯಾವ ರೀತಿ ಇದೆ ಅಂತಕ್ಕಂಥದ್ದು, ಅದರ ಮೇಲೆ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಅಂತಕ್ಕಂಥ ಸೂಚಿ ಬಿಡುಗಡೆ ಮಾಡಲಾಗ್ತದೆ.
ಈ ಒಂದು ಜಾಗತಿಕ ಲಿಂಗಾಂತರ ಸೂಚ್ಯಂಕದಲ್ಲಿ ಪ್ರಮುಖವಾಗಿ ಐಸ್ಲ್ಯಾಂಡ್, ನಾರ್ವೆ, ಫಿನ್ಲ್ಯಾಂಡ್ ಅಂತಕ್ಕಂತಹ ರಾಷ್ಟ್ರಗಳು ಪ್ರಥಮ ಮೂರು ರಾಷ್ಟ್ರಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಇನ್ನು ಸುಲಲಿತ ವ್ಯಾಪಾರ ಸೂಚ್ಯಂಕ ಅಂತಕ್ಕಂಥದ್ದು ಯಾವುದು? ಸುಲಲಿತ ವ್ಯಾಪಾರ ಸೂಚ್ಯಂಕ ಅಂತಕ್ಕಂಥದ್ದು ಇದು ಎರಡು ಸಾವಿರದ ಇಪ್ಪತ್ತರ ಎರಡು ಸಾವಿರದ ಇಪ್ಪತ್ತರ ಸೂಚ್ಯಂಕ ಆಗಿರುವುದನ್ನು ಕಾಣಬಹುದಾಗಿದೆ. ಇದನ್ನು ಬಿಡುಗಡೆ ಮಾಡುವವರು ವರ್ಲ್ಡ್ ಬ್ಯಾಂಕ್ ಗ್ರೂಪ್, ವಿಶ್ವ ಬ್ಯಾಂಕ್ ಸಮೂಹ ಅಂತಕ್ಕಂಥದ್ದು. ಸುಲಲಿತ ವ್ಯಾಪಾರ ಸೂಚ್ಯಂಕ, ಈಸಿ ಬಿಸ್ನೆಸ್ ಇಂಡೆಕ್ಸ್ ಅಂತಕ್ಕಂಥದ್ದು. ಸುಲಲಿತ ವ್ಯಾಪಾರ ಸೂಚ್ಯಂಕ ಬಿಡುಗಡೆ ಮಾಡುವವರು ಯಾರು? ವರ್ಲ್ಡ್ ಬ್ಯಾಂಕ್ ಗ್ರೂಪ್ ಅಂತಕ್ಕಂಥದ್ದು. ಇನ್ನು ಇದರಲ್ಲಿ ನಮ್ಮ ಒಂದು ಭಾರತ ಸ್ಥಾನ ನೂರ ತೊಂಬತ್ತು ರಾಷ್ಟ್ರಗಳಲ್ಲಿ ಭಾರತದ ಸ್ಥಾನ ಅರವತ್ತ್ಮೂರು ಆಗಿರುವುದನ್ನು ಕಾಣಬಹುದಾಗಿದೆ. ಎಷ್ಟು? ಅರವತ್ತ್ಮೂರು. ಇನ್ನು ಇದರ ಒಂದು ಮಾನದಂಡಗಳು, ವ್ಯಾಪಾರ ಸ್ಥಾಪನೆ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು, ಮತ್ತು ಅವರ ವ್ಯಾಪಾರ ಸ್ಥಿತಿ ಹೇಗಿದೆ ಅಂದರೆ ಸುರಕ್ಷಿತ ವ್ಯಾಪಾರ, ವಾತಾವರಣದ ಸ್ಥಳ, ವಹಿವಾಟು ಎಷ್ಟು ವರ್ಷಕ್ಕೆ ಆಗ್ತದೆ ಅಂತಕ್ಕಂಥದ್ದು, ಹಣಕಾಸಿನ ಲಭ್ಯತೆ, ಇಷ್ಟೇನು ಇವು ಸುಲಲಿತ ವ್ಯಾಪಾರ ಸೂಚ್ಯಂಕದ ಮಾನದಂಡಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಸುಲಲಿತ ವ್ಯಾಪಾರ ಸೂಚ್ಯಂಕದಲ್ಲಿ ಮೊದಲ ಮೂರು ರಾಷ್ಟ್ರಗಳು ನ್ಯೂಜಿಲೆಂಡ್ ಪ್ರಥಮ ಸ್ಥಾನ, ಸಿಂಗಾಪುರ್ ಎರಡನೇ ಸ್ಥಾನ, ಹಾಂಗ್ಕಾಂಗ್ ಅಂತಕ್ಕಂಥದ್ದು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇಷ್ಟೇನಿದು ಸುಲಲಿತ ವ್ಯಾಪಾರ ಸೂಚ್ಯಂಕ. ಇನ್ನು ಗ್ಲೋಬಲ್ ಇನ್ನೋವೇಟಿವ್ ಇಂಡೆಕ್ಸ್ ಅಂತಕ್ಕಂಥದ್ದು ಅಂದರೆ ಜಾಗತಿಕ ನಾವೀನ್ಯ ಸೂಚ್ಯಂಕ ಅಂತಕ್ಕಂಥದ್ದು. ಇದನ್ನು ಬಿಡುಗಡೆ ಮಾಡುವವರು World Intellectual Property and Organisation ಅಂತಕ್ಕಂಥದ್ದು. ಯಾವುದು? ವರ್ಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಆರ್ಗನೈಸೇಷನ್ ಅಂತಕ್ಕಂಥದ್ದು ಜಾಗತಿಕ ನಾವೀನ್ಯ ಸೂಚ್ಯಂಕವನ್ನು ಬಿಡುಗಡೆ ಮಾಡುವ ಪ್ರಮುಖ ಸಂಸ್ಥೆಯಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಒಟ್ಟು ನೂರ ಮೂವತ್ತ್ಮೂರು ಸ್ಥಾನಗಳಲ್ಲಿ ಭಾರತ ಸ್ಥಾನ ಮೂವತ್ತೊಂಬತ್ತು ಆಗಿರುವುದನ್ನು ಕಾಣಬಹುದಾಗಿದೆ. ಇದರಲ್ಲಿ ಜಾಗತಿಕ ನಾವೀನ್ಯ ಸೂಚ್ಯಂಕವನ್ನು ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ಮಾನದಂಡಗಳನ್ನು ಅನುಸರಿಸುತ್ತಾರೆ. ಆ ಒಂದು ಅನುಸರಿಸುವ ಮಾನದಂಡಗಳು ಯಾವಂತ ನೋಡ್ತಾ ಹೋದರೆ, ಮಾನವ ಬಂಡವಾಳ, ಸಂಶೋಧನೆ ಸೌಕರ್ಯ, ಮಾರುಕಟ್ಟೆಯ ಲಭ್ಯತೆ, ವ್ಯಾಪಾರ ಸಂಸ್ಥೆ, ಜ್ಞಾನ ಮತ್ತು ತಂತ್ರಜ್ಞಾನ ಅಂತಕ್ಕಂಥವು ಇವು ಜಾಗತಿಕ ನಾವೀನ್ಯ ಸೂಚ್ಯಂಕದಲ್ಲಿ ಮಾನದಂಡಗಳಾಗಿ ಉದ್ಭವ ಅಂದರೆ ಮಾನದಂಡಗಳಾಗಿ ಪರಿಗಣಿಸಲಾಗುತ್ತದೆ ಅಂತಕ್ಕಂಥದ್ದು. ಇದರಲ್ಲಿ ನೋಡ್ತಾ ಹೋದರೆ ಜಾಗತಿಕ ನಾವೀನ್ಯ ಸೂಚ್ಯಂಕದಲ್ಲಿ ಸ್ವಿಟ್ಜರ್ಲ್ಯಾಂಡ್, ಸ್ವೀಡನ್ ಮತ್ತು U S A, United States of America ಅಂತಕ್ಕಂತಹ ರಾಷ್ಟ್ರಗಳು ಪ್ರಥಮ ಮೂರು ರಾಷ್ಟ್ರಗಳು ಆಗಿರುವುದನ್ನು ಕಾಣಬಹುದಾಗಿದೆ.
ಇನ್ನು ಗ್ಲೋಬಲ್ ಕಾಂಪಿಟೇಟಿವ್ ಇಂಡೆಕ್ಸ್ ಅಂತಕ್ಕಂಥದ್ದು ಯಾವುದು? ಗ್ಲೋಬಲ್ ಕಾಂಪಿಟೇಟಿವ್ ಇಂಡೆಕ್ಸ್ ಅಂದರೆ ಜಾಗತಿಕ ಸ್ಪರ್ಧಾತ್ಮಕ ಸೂಚ್ಯಂಕದಲ್ಲಿ ಇದರಲ್ಲಿ ಇದು ಒಂದು ಬಿಡುಗಡೆ ಮಾಡುವುದು ಯಾವುದೋ ಒಂದು ಸಂಸ್ಥೆ ಅಂತಂದರೆ ವರ್ಲ್ಡ್ ಎಕನಾಮಿಕ್ ಫೋರಮ್, ವಿಶ್ವ ಆರ್ಥಿಕ ವೇದಿಕೆ. ಇದರಲ್ಲಿ ನಮ್ಮ ಒಂದು ಭಾರತ ಎಷ್ಟನೇ ಸ್ಥಾನ ಪಡೆದಿದೆ ಅಂತ ನೋಡ್ತಾ ಹೋದರೆ ನಲವತ್ತನೇ ಸ್ಥಾನ ಭಾರತ ಪಡೆದಿರುವುದನ್ನು ಕಾಣಬಹುದಾಗಿದೆ. ಇದರಲ್ಲಿ ಪರಿಸರ, ಹ್ಯೂಮನ್ ಕ್ಯಾಪಿಟಲ್ ಅಂದರೆ ಮಾನವ ಬಂಡವಾಳ, ಅಂದರೆ ಮಾನವ ಬಂಡವಾಳ, ಮಾರುಕಟ್ಟೆ ಮತ್ತು ನಾವೀನ್ಯತೆ ಪರಿಸರ ವ್ಯವಸ್ಥೆ ಅಂತಕ್ಕಂಥದ್ದು ಇವು ಏನು ಜಾಗತಿಕ ಸ್ಪರ್ಧಾತ್ಮಕ ಸೂಚ್ಯಂಕದಲ್ಲಿನ ಪ್ರಮುಖ ಮಾನದಂಡಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಇದರಲ್ಲಿ ನೋಡ್ತಾ ಹೋದರೆ ನಮ್ಮ ಒಂದು ಜಾಗತಿಕ ಸ್ಪರ್ಧಾತ್ಮಕ ಸೂಚ್ಯಂಕದಲ್ಲಿ ಸಿಂಗಾಪುರ್, ಸ್ವಿಟ್ಜರ್ಲ್ಯಾಂಡ್, ಡೆನ್ಮಾರ್ಕ್ ಅಂತಹ ರಾಷ್ಟ್ರಗಳು ಪ್ರಥಮ ರಾಷ್ಟ್ರಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಇಷ್ಟು ಇದೇನು ಜಾಗತಿಕ ಸ್ಪರ್ಧಾತ್ಮಕ ಸೂಚ್ಯಂಕದ ಕುರಿತಂತೆ ವರದಿ ಆಗಿರ್ತಕ್ಕಂಥದ್ದು. ಇನ್ನು ಕ್ಲೈಮೇಟ್ ಚೇಂಜ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಅಂದರೆ ಹವಾಮಾನ ಬದಲಾವಣೆ ಸೂಚ್ಯಂಕ, ಕ್ಲೈಮೇಟ್ ಚೇಂಜ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ನಲ್ಲಿ ಇದು ಬಿಡುಗಡೆ ಮಾಡ್ತಕ್ಕಂತಹ ರಾಷ್ಟ್ರ ಇದು ಸಂಸ್ಥೆ ಕ್ಲೈಮೇಟ್ ಯಾವುದು? ಕ್ಲೈಮೇಟ್ ಅಂತಕ್ಕಂಥದ್ದು ಯಾವುದು? Climate Climate Network and New Climate Institute ಅಂತಕ್ಕಂತಹ ರಾಷ್ಟ್ರಗಳು ಇದು ಈ ಒಂದು ಸಂಸ್ಥೆಯು ಕ್ಲೈಮೇಟ್ ಚೇಂಜ್ ಪರ್ಫಾರ್ಮೆನ್ಸ್ ಅಂತಕ್ಕಂಥದ್ದು ಬಿಡುಗಡೆ ಮಾಡುತ್ತದೆ. ಯಾವುದು? Climate Action Network, Climate Action Network ಮತ್ತು ನ್ಯೂ ಕ್ಲೈಮೇಟ್ ಇಂಡೆಕ್ಸ್ ಇನ್ಸ್ಟಿಟ್ಯೂಟ್ ಅಂತಕ್ಕಂಥದ್ದು ಈ ಒಂದು ಕ್ಲೈಮೇಟ್ ಚೇಂಜ್ ಪರ್ಫಾರ್ಮೆನ್ಸ್ ಅಂತಕ್ಕಂಥದ್ದು ಬಿಡುಗಡೆ ಮಾಡುತ್ತದೆ. ಇದರಲ್ಲಿ ನಮ್ಮ ಒಂದು ಭಾರತ ಸ್ಥಾನ ಏಳು ಅಂತಕ್ಕಂಥದ್ದು ಇಲ್ಲಿ ಮಿಸ್ ಆಗಿದೆ. ಏಳನೇ ಸ್ಥಾನ ಯಾವುದು? ಕ್ಲೈಮೇಟ್ ಚೇಂಜ್ ಪರ್ಫಾರ್ಮೆನ್ಸಲ್ಲಿ ಭಾರತ ಸ್ಥಾನ ಏಳು ಆಗಿರುವುದನ್ನು ಕಾಣಬಹುದಾಗಿದೆ. ಇನ್ನು ಇದರ ಒಂದು ಮಾನದಂಡಗಳು ನೋಡ್ತಾ ಹೋದರೆ ಹವಾಮಾನ ನೀತಿ, ಇಂಧನ ಬಳಕೆ, ನವೀಕರಿಸಬಹುದಾದ ಇಂಧನಗಳ ಮೂಲ, ವಾಹನದ ಹೊಗೆ ಅಂತಕ್ಕಂಥದ್ದು ಇವು ಪ್ರಮುಖ ಒಂದು ಮಾನದಂಡಗಳು ಆಗಿರೋದನ್ನು ಕಾಣಬಹುದಾಗಿದೆ. ಇದರಲ್ಲಿ ಪ್ರಥಮ ಮೂರು ರಾಷ್ಟ್ರಗಳು ಡೆನ್ಮಾರ್ಕ್, ಎಸ್ಟೋನಿಯಾ, ಫಿಲಿಪೈನ್ಸ್ ಅಂತಕ್ಕಂಥ ರಾಷ್ಟ್ರಗಳು ಇವು ಏನು ಕ್ಲೈಮೇಟ್ ಚೇಂಜ್ ಪರ್ಫಾರ್ಮೆನ್ಸ್ನಲ್ಲಿ ಪ್ರಥಮ ಅಂದರೆ ಮೊದಲ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದಿರುವ ರಾಷ್ಟ್ರಗಳು ಆಗಿರುವುದನ್ನು ಕಾಣಬಹುದಾಗಿದೆ.
ಇನ್ನು ಆರ್ಥಿಕ ಸ್ವತಂತ್ರ ಸೂಚ್ಯಂಕ ಅಂದರೆ ಇಂಡೆಕ್ಸ್ ಆಫ್ ಎಕನಾಮಿಕ್ ಫ್ರೀಡಮ್. ಏನು index of index of economic freedom index of economic ಫ್ರೀಡಮ್ನಲ್ಲಿ ಇದು ಬಿಡುಗಡೆ ಮಾಡುವ ಒಂದು ಪ್ರಮುಖ ಸಂಸ್ಥೆ ಯಾವುದು ಅಂತ ನೋಡ್ತಾ ಹೋದರೆ ಅದು the heritage foundation. ಯಾವುದು? The heritage foundation ಅಂತಕ್ಕಂಥದ್ದು ಆರ್ಥಿಕ ಸ್ವತಂತ್ರ ಸೂಚ್ಯಂಕವನ್ನು ಬಿಡುಗಡೆ ಮಾಡುವ ಸಂಸ್ಥೆಯಾಗಿದೆ. ಇದರಲ್ಲಿ ನಮ್ಮ ಸ್ಥಾನ ಭಾರತದ್ದು ಎಂಬತ್ನಾಲ್ಕು, ಟೋಟಲ್ ನೂರ ಅರವತ್ತೈದು ರಾಷ್ಟ್ರಗಳಲ್ಲಿ ನೂ ಎಂಬತ್ನಾಲ್ಕನೇ ಸ್ಥಾನ ಪಡೆದ ರಾಷ್ಟ್ರ ನಮ್ಮ ಭಾರತ ಆಗಿರುವುದನ್ನು ಕಾಣಬಹುದಾಗಿದೆ. ಇದರಲ್ಲಿ ಒಂದು ಇದರಲ್ಲಿನ ಮಾನದಂಡಗಳು ನೋಡ್ತಾ ಹೋದರೆ ಕಾನೂನು ದರ ಅಂತಕ್ಕಂಥದ್ದು, ಕಾನೂನು ದರ, ಗಾತ್ರ, ಅದರ ನಿಯಂತ್ರಣ ಸಾಮರ್ಥ್ಯ ಮತ್ತು ಮಾರುಕಟ್ಟೆ ಮುಕ್ತತೆ ಅಂತಕ್ಕಂಥದ್ದು ಆರ್ಥಿಕ ಸ್ವತಂತ್ರದಲ್ಲಿ. ಅಂದರೆ ಆರ್ಥಿಕ ಸ್ವತಂತ್ರ ಅಂದರೆ ಆರ್ಥಿಕವಾಗಿ ಎಷ್ಟು ಮುಕ್ತವನ್ನು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಫ್ರೀ ಅಂದರೆ ಕಾನೂನು ದರ ಅಂದರೆ ಕಾನೂನು ಎಷ್ಟು, ಅದು ಎಷ್ಟು ಗಾತ್ರ ಹೊಂದಿದೆ, ಅದರ ನಿಯಂತ್ರಣ ಹೇಗಿದೆ, ಅದರ ಸಾಮರ್ಥ್ಯ ಮತ್ತು ಅದರ ಒಂದು ಮಾರುಕಟ್ಟೆಯಲ್ಲಿ ಎಷ್ಟು ಬಿಡುಗಡೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದು ಇದು ಆರ್ಥಿಕ ಸ್ವತಂತ್ರ ಸೂಚ್ಯಂಕದ ಮಾನದಂಡಗಳು ಆಗಿರುವುದನ್ನು ಕಾಣಬಹುದಾಗಿದೆ. ಈ ಒಂದು ಆರ್ಥಿಕ ಸ್ವತಂತ್ರ ವೇದಿಕೆಯಲ್ಲಿ ಆರ್ಥಿಕ ಸ್ವತಂತ್ರ ಸೂಚ್ಯಂಕದಲ್ಲಿ ಮೊದಲ ಮೂರು ರಾಷ್ಟ್ರಗಳು ಸಿಂಗಾಪುರ್, ಸ್ವಿಟ್ಜರ್ಲ್ಯಾಂಡ್, ಐರ್ಲೆಂಡ್ ಅಂತಕ್ಕಂಥ ರಾಷ್ಟ್ರಗಳು ಜಾಗತಿಕ ಆರ್ಥಿಕ ಸ್ವತಂತ್ರ ಸೂಚ್ಯಂಕದಲ್ಲಿ ಪ್ರಥಮ ಮೂರು ರಾಷ್ಟ್ರಗಳು ಆಗಿವೆ ಅಂತ ಹೇಳ್ಬೋದು. ಇನ್ನು ಪರಿಸರ ಸಾಧನ ಸೂಚ್ಯಂಕ ಅಂತಕ್ಕಂಥದ್ದು ಎನ್ವಿರಾನ್ಮೆಂಟಲ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಅಂತಕ್ಕಂಥದ್ದು, ಇದನ್ನು ಬಿಡುಗಡೆ ಮಾಡುವುದು ಕೂಡ ವರ್ಲ್ಡ್ ಎಕನಾಮಿಕ್ ಫೋರಮ್. ಯಾವುದು? World Economic Forum World Economic Forum ಅಂತಕ್ಕಂಥದ್ದು ಪರಿಸರ ಸಾಧನ ಸೂಚ್ಯಂಕವನ್ನು ಬಿಡುಗಡೆ ಮಾಡ್ತಂಥ ಸಂಸ್ಥೆ. ಇದರಲ್ಲಿ ಟೋಟಲ್ ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ನಮ್ಮೊಂದು ಭಾರತ ಸ್ಥಾನ ನೂರ ಎಪ್ಪತ್ತಾರು ಆಗಿರುವುದನ್ನು ಕಾಣಬಹುದಾಗಿದೆ. ಇದರಲ್ಲಿ ಮಾನದಂಡಗಳು ಯಾವ್ಯಾವ ಅಂತ ನೋಡ್ತಾ ಹೋದರೆ ಅದು ಆರೋಗ್ಯ ಪರಿಸರ, ಪರಿಸರದ ಜೀವಂತಿಕೆ ಅಂತಕ್ಕಂಥದ್ದು ಇವು ಪರಿಸರದ ಒಂದು ಸಾಧನ ಸೂಚ್ಯಂಕದ ಮಾನದಂಡಗಳು ಆಗಿದೆ ಅಂತ ಹೇಳ್ಬೋದು.
ಇದರಲ್ಲಿ ಇಸ್ಟೋನಿಯಾ, ಲಕ್ಸೆಂಬರ್ಗ್, ಜರ್ಮನಿ ಅಂತಕ್ಕಂತಹ ರಾಷ್ಟ್ರಗಳು ಇವು ಏನು ಪರಿಸರ ಸಾಧನ ಸೂಚ್ಯಂಕದಲ್ಲಿ ಪ್ರಥಮ ರಾಷ್ಟ್ರಗಳು ಅಂತ ಹೇಳಬಹುದಾಗಿದೆ. ಇನ್ನು ವರ್ಲ್ಡ್ ಪೀಸ್ ಇಂಡೆಕ್ಸ್ ಯಾವುದು? ವರ್ಲ್ಡ್ ಪೀಸ್ ಇಂಡೆಕ್ಸ್ ಅಂತಕ್ಕಂಥದ್ದು, ವಿಶ್ವ ಶಾಂತಿ ಸೂಚ್ಯಂಕ ಅಂತಕ್ಕಂಥದ್ದು ನೋಡ್ತಾ ಹೋದರೆ, ಇದರಲ್ಲಿ ಈ ಒಂದು ವಿಶ್ವ ಶಾಂತಿ ಸೂಚ್ಯಂಕವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು Institute of Economy and Peace. Institute of Economy and Peace ಅಂತಕ್ಕಂಥದ್ದರ ಸಂಸ್ಥೆ ವಿಶ್ವ ಶಾಂತಿ ಸೂಚ್ಯಂಕವನ್ನು ಬಿಡುಗಡೆ ಮಾಡುವ ಪ್ರಮುಖ ಸಂಸ್ಥೆ ಆಗಿರುವುದನ್ನು ನಾವು ನೋಡಬಹುದು. ಇದರಲ್ಲಿ ನಮ್ಮ ಸ್ಥಾನ ನೂರ ಹದಿನಾರು ಆಗಿದೆ ಅಂತಕ್ಕಂಥದ್ದು. ಎಷ್ಟು? ನೂರ ಹದಿನಾರನೇ ಸ್ಥಾನ ನಮ್ಮ ಒಂದು ಭಾರತ ದೇಶದ್ದು. ಟೋಟಲ್ ನೂರ ಅರವತ್ತ್ಮೂರು ರಾಷ್ಟ್ರಗಳಲ್ಲಿ ನೂರ ಹದಿನಾರು ನಮ್ಮ ಒಂದು ಭಾರತ ದೇಶದ ಸ್ಥಾನ. ಇದರ ಒಂದು ಮಾನದಂಡಗಳು ನೋಡ್ತಾ ಹೋದರೆ, ಧನಾತ್ಮಕ ಶಾಂತಿ, ಶಾಂತಿ ಪ್ರವೃತ್ತಿ, ಹಿಂಸೆಯ ಮೇಲೆ ಆರ್ಥಿಕ ಪರಿಣಾಮ, ಅಂದರೆ ಹಿಂಸೆಯಿಂದ ಆರ್ಥಿಕತೆಯ ಮೇಲೆ ಯಾವ ಪರಿಣಾಮ ಆಗ್ತದೆ ಅಂತಕ್ಕಂಥದ್ದು. ಇಷ್ಟು ಇವೇನು ಮಾನದಂಡಗಳು ಆಗಿರುವುದನ್ನು ಕಾಣಬಹುದು. ವಿಶ್ವ ಶಾಂತಿ ಸೂಚ್ಯಂಕದಲ್ಲಿ ಐಸ್ಲ್ಯಾಂಡ್, ಐರ್ಲೆಂಡ್, ಆಸ್ಟ್ರೇಲಿಯಾ ಅಂತಕ್ಕಂಥ ರಾಷ್ಟ್ರ ಇವು ವಿಶ್ವ ಶಾಂತಿ ಸೂಚ್ಯಂಕದ ಪ್ರಥಮ ಮೂರು ರಾಷ್ಟ್ರಗಳು ಆಗಿರುವುದನ್ನು ನಾವು ನೋಡಬಹುದಾಗಿದೆ. ಇಷ್ಟೇನಿದು ಪ್ರಮುಖ ಆರ್ಥಿಕತೆಗೆ ಸಂಬಂಧಿಸಿದ ಸೂಚ್ಯಂಕಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಗ್ಗೆ ಎಷ್ಟು ನಾವು ತಿಳ್ಕೊಂಡಿದ್ದೇವೆ.